ಜೊತೆಯಲ್ಲೇ ಇದ್ದವರು ಚೂರಿ ಹಾಕಿದ್ರು. ಡಿ ಬಾಸ್ ದಯವಿಟ್ಟು ನನ್ನ ಕ್ಷಮಿಸಿ, ಅಂಗಲಾಚಿ ಬೇಡಿಕೊಂಡ ಮಡೆನೂರ್ ಮನು. ಸೊ ಈ ಒಂದು ವಿಡಿಯೋವನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ತಮ್ಮ ಕಾಲ ಮೇಲೆ ತಮ್ಮ ಚಪ್ಪಡಿಯನ್ನು ಎಳೆದುಕೊಂಡಿರುವವರು ಮಡೆನೂರ್ ಮನು. ನಾಯಕನಾಗಿ ನೆಲೆಯೂರುವ ಬೆಳೆಯುವ ಸುವರ್ಣ ಅವಕಾಶವನ್ನು ಕೈ ಚೆಲ್ಲಿ ಕೈ ಕೈ ಇಸಿದುಕೊಳ್ಳುತ್ತಿರುವ ಮಡೆನೂರ್ ಮನು ಸದ್ಯ ಪ್ರಾಯಶ್ಚಿತ್ತದ ಬೇಗೆಯಲ್ಲಿ ಬೇಯುತ್ತಿದ್ದಾರೆ. ತಮ್ಮ ತಪ್ಪಿನ ಅರಿವಿನ ನನ್ನನ್ನು ಕ್ಷಮಿಸಿ ಎಂದು ಕೈಮುಗಿದು ಬೇಡಿಕೊಳ್ಳುತ್ತಾ ಇದ್ದಾರೆ ಮಡೆನೂರ್ ಮನು ಅವರು. ಈ ಮನವಿಗೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ, ನಿರ್ಮಾಪಕರ ಸಂಘ ಹಾಗೂ ಮಂಡಳಿ ಇದರ ಮನ್ನಣೆಯನ್ನು ಕೂಡ ನೀಡಿದೆ. ಕ್ಷಮಾಪಣೆಯ ಅರ್ಜಿಯನ್ನು ಪುರಸ್ಕರಿಸಿದೆ. ಆದರೆ ಚಿತ್ರರಂಗದ ಅನೇಕ ಸ್ಟಾರ್ಗಳು, ನಿರ್ಮಾಪಕರು, ನಿರ್ದೇಶಕರು ಮಡೆನೂರ್ ಮನು ಅವರನ್ನು ಕ್ಷಮಿಸಿದ್ದಾರಾ ಗೊತ್ತಿಲ್ಲ ಸದ್ಯ. ಏಕೆಂದರೆ ಮಡೆನೂರ್ ಮನು ಮಾಡಿದ ತಪ್ಪು ಸಾಮಾನ್ಯವಲ್ಲ. ಶಿವಣ್ಣ ಸಾವನ್ನ ಬಯಸಿ ಧ್ರುವ ಸರ್ಜಾ ಮತ್ತು ದರ್ಶನ್ ಬಗ್ಗೆ ಮಡೆನೂರ್ ಮನು ಮಾತನಾಡಿದ ಮಾತುಗಳನ್ನು ಶಿವಣ್ಣ ಮತ್ತು ದರ್ಶನ್ ಮರೆತರು ಅವರ ಅಭಿಮಾನಿಗಳು ಮತ್ತು ಚಿತ್ರರಂಗದ ಹಲವರು ಆ ಮಾತುಗಳನ್ನು ಮರೆಯಲು ಸಾಧ್ಯ ಇಲ್ಲ. ಹೀಗಾಗಿ ಮಡೆನೂರ್ ಮನು ಭವಿಷ್ಯದ ಮೇಲೆ ಇನ್ನೂ ಕೆರೆ ನೆರಳು ಇದ್ದೇ ಇದೆ. ಹೀಗಿರುವಾಗ ಇದೀಗ ಮಡೆನೂರ್ ಮನು ಕನ್ನಡ ಚಿತ್ರರಂಗದ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಬಳಿ ಕೈ ಮುಗಿದು ಮನವಿ ಮಾಡಿಕೊಂಡಿದ್ದಾರೆ. ಕ್ಷಮಿಸಿ ಎಂದು ದರ್ಶನ್ ಅವರ ಬಳಿ ಅಂಗಲಾಚಿ ಬೇಡಿಕೊಂಡಿದ್ದಾರೆ. ಈ ಕುರಿತು ವಿಡಿಯೋವನ್ನ ಮಾಡಿರುವ ಮಡೆನೂರು ಮನು, ದರ್ಶನ್ ಅವರ ಸುಮಾರು ಅಭಿಮಾನಿಗಳು ನನಗೆ ಕಾಲ್ ಮಾಡಿ ಹಾಗೂ ಮೆಸೇಜ್ಗಳನ್ನು ಮಾಡಿ ಕೇಳ್ತಾ ಇದ್ದಾರೆ. ಕ್ಷಮೆ ಕೇಳಿದ್ರ, ಅವರನ್ನು ಭೇಟಿಯಾದ್ರ ಅಂತೆಲ್ಲ ಮೆಸೇಜ್ಗಳನ್ನು ಮಾಡಿ ಕಾಲ್ ಮಾಡಿ ನನ್ನ ಕೇಳ್ತಾರೆ. ಒಂದು ಸಾರಿ ಆದರೂ ಅವರನ್ನು ಭೇಟಿಯಾಗಿ ಅಂತ ಸುಮಾರು ಜನ ಹೇಳ್ತಾ ಇದ್ದಾರೆ. ತಮ್ಮ ಮಾತನ್ನು ಶುರು ಮಾಡಿರುವ ಮಡೆನೂರು ಮನು, ನಿಮ್ಮ ಚಿತ್ರವನ್ನು ರೀ ರಿಲೀಸ್ ಮಾಡಿ ಎಂದು ಕೂಡ ನನಗೆ ಅನೇಕರು ಹೇಳಿದರು ಎಂದು ಕೂಡ ಹೇಳಿದ್ದಾರೆ. ಸದ್ಯ ಇದೀಗ ಮುಂದುವರೆದಿರುವ ನಾನು ಸುಮಾರು ಅವರನ್ನು ಭೇಟಿಯಾಗುವ ಉದ್ದೇಶದಿಂದ ಕರೆ ಮಾಡಿದೆ, ಮೆಸೇಜ್ ಮಾಡಿದೆ, ಆದರೆ ಅವರು ಬ್ಯುಸಿ ಆಗಿದ್ದಾರೆ ಎನ್ನುವ ನನಗೆ ವಿಚಾರ ಗೊತ್ತಾಯಿತು ಮಡೆನೂರ್ ಮನು ಹೇಳಿದ್ದಾರೆ. ಹೀಗಾಗಿ ಬಹಿರಂಗವಾಗಿ ಕ್ಷಮೆ ಕೇಳಬೇಕು ಎನ್ನುವ ಉದ್ದೇಶದಿಂದ ನಾನು ಈ ವಿಡಿಯೋವೊಂದನ್ನು ಮಾಡ್ತಾ ಇದ್ದೀನಿ. ಡಿಬಾಸ್, ನಾನೊಬ್ಬ ಪುಟ್ಟ ಕಲಾವಿದ. ಒಂದು ಸಂಘ ಸಹವಾಸಗಳನ್ನು ಮಾಡಿ ಜೊತೆಯಲ್ಲೇ ಇದ್ದವರನ್ನು ನಂಬಿ ಆ ವಿಡಿಯೋಗೆ ಆಡಿಯೋಗೆ ಬಲಿಯಾಗಿದ್ದೇನೆ ಎಂದಿರುವ ಮಡೆನೂರ್ ಮನು, ದಯಮಾಡಿ ನನ್ನನ್ನು ಕ್ಷಮಿಸಿ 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 ಎಂದು ಕೈಮುಗಿದು ಕೇಳಿಕೊಂಡಿದ್ದಾರೆ. ಸದ್ಯ ಇಡೀ ಡಿಬಾಸ್ ಅಭಿಮಾನಿಗಳು, ಇಡೀ ಕರ್ನಾಟಕದ ಜನತೆ ನೀವು ಕೊಟ್ಟಿರುವ ಈ ಭಿಕ್ಷೆ, ಈ ಜೀವದಾನ ಕೊಟ್ಟಿದ್ದೀರಾ, ನೀವೆಲ್ಲ ಪ್ರತಿಕ್ರಿಯಿಸಿದ್ದಾರೆ. ನಾನು ಇಲ್ಲಿ ಇರುತ್ತಿರಲಿಲ್ಲ, ನನ್ನ ಉಸಿರು ಇರುವವರೆಗೂ ನಿಮ್ಮನ್ನೆಲ್ಲ ನಾನು ಮರೆಯೋದಿಲ್ಲ ಎಂದು ಹೇಳಿರುವ ಮಡೆನೂರ್ ಮನು, ಹೀಗಾಗಿ ನಿಮ್ಮೆಲ್ಲರ ಪಾದ ರವಿಂದಕ್ಕೆ ನಾನು ನಮಸ್ಕರಿಸುತ್ತಿದ್ದಾನೆ. ಈ ಪುಟ್ಟ ಕಲಾವಿದನನ್ನು ಕ್ಷಮಿಸಿ, ಮುಂದೆ ನಾನು ಬದಲಾಗ್ತೀನಿ, ನನಗೆ ಯಾರ ಸಹವಾಸವೂ ಬೇಡ ಎಂದು ಹೇಳಿದ್ದಾರೆ. ನಾನು ಮಾಡಲು ಬಂದಿರುವ ಕೆಲಸ ನಾನು ಮಾಡಿಕೊಂಡು ಹೋಗ್ತೀನಿ, ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲಿರಲಿ ಎಂದಿರುವ ಮಡೆನೂರು ಮನು, ನಾನು ಊರಲ್ಲಿ ಮನೆ ಕಟ್ಟಬೇಕಾದರೆ ನನಗೆ 69,000 ರೂಪಾಯಿ ಸಹಾಯ ಮಾಡಿದ್ದು ಡಿಬಾಸ್ ಅವರ ಫ್ಯಾನ್ಸ್. ಹೀಗಾಗಿ ಇಷ್ಟೆಲ್ಲ ಸಹಾಯ ಮಾಡಿದವರನ್ನು ನಾನು ಯಾವತ್ತೂ ಬೈಯಲ್ಲ, ಉದ್ದೇಶಪೂರ್ವಕವಾಗಿ ನಾನು ಮಾತನಾಡಿಲ್ಲ ಎಂದು ಹೇಳಿದ್ದಾರೆ. ಮೊದಲೆಲ್ಲ ನನ್ನ ವಿರುದ್ಧ ಷಡ್ಯಂತ್ರ ಪಿತೂರಿ ನಡೀತಿದೆ ಎಂದು ಹೇಳುತ್ತಾ ಬಂದ ಮಡೆನೂರು ಇದೇ ಸಂದರ್ಭದಲ್ಲಿ ಆ ಧ್ವನಿ ನನ್ನದೇ ಎಂದು ಕೂಡ ಒಪ್ಪಿಕೊಂಡಿದ್ದಾರೆ. ಪ್ರೀ ಪ್ಲಾನ್ ಮಾಡಿ ನನ್ನನ್ನು ಸಿಕ್ಕಿ ಹಾಕಿಸಿದ್ದಾರೆ, ಪ್ರಜ್ಞೆ ಇಲ್ಲದ ಸಮಯದಲ್ಲಿ ಮಾತನಾಡಿದ್ದಾರೆ ಎಂದು ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಸದ್ಯ ದರ್ಶನ್ ಅವರ ಬಳಿ ಮಡೆನೂರು ಮನು ಕ್ಷಮೆಯನ್ನ ಕೇಳಿದ್ದು, ಮಡೆನೂರು ಮನು ಅವರನ್ನ ದರ್ಶನ್ ಕ್ಷಮಿಸುತ್ತಾರಾ? ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುಂದೊಂದು ದಿನ ಮೌನ ಮುರಿದ ದರ್ಶನ್ ಮಾತನಾಡ್ತಾರಾ ಎನ್ನುವುದನ್ನು ಕಾದು ನೋಡಬೇಕಿದೆ ವೀಕ್ಷಕರ. ಸದ್ಯ ಈ ಒಂದು ಮಡೆನೂರು ಮನು ಅವರ ಕ್ಷಮೆಗೆ ದರ್ಶನ್ ಏನಂತ ಉತ್ತರ ಕೊಡ್ತಾರೆ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ದರ್ಶನ್ ಅಭಿಮಾನಿಗಳು ಹಾಗೆ ಮಡೆನೂರು ಮನು ಅವರ ಅಭಿಮಾನಿಗಳು ತಪ್ಪದೇ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ. Thank you.